Hi dear all, welcome to Nithara and Mom's vlog. ಇವತ್ತಿನ ವಿಷಯ ಬಂದು ಆಯಿಲ್ ಮಸಾಜ್ನಿಂದ ಮಗುವಿನ ಸ್ಕಿನ್ ಟೋನ್ ಇಂಪ್ರೂವ್ ಆಗುತ್ತಾ, ಅಂದರೆ ಮಗು ಸ್ಕಿನ್ ಚೆನ್ನಾಗಾಗುತ್ತಾ, ಕಲರ್ ಚೆನ್ನಾಗಿ ಬರುತ್ತಾ ಅಂತ. ಹೌದು, ಖಂಡಿತ ಬರುತ್ತೆ. ಆಯಿಲ್ ಮಸಾಜ್ ಅನ್ನೋದು ನಮ್ಮ ಸಂಸ್ಕೃತಿಲಿ ತುಂಬ ವರ್ಷಗಳಿಂದ ಇದೆ. ನಮ್ಮ ಅಜ್ಜಿ, ನಮ್ಮ ತಾಯಿಯವರೆಲ್ಲರೂ ಮಕ್ಕಳಿಗೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ. ಸ್ಕಿನ್ ಟೋನು, ಕಲರು ಅದರೆಲ್ಲದರ ಆಚೆಗೆ ಎಣ್ಣೆ ಮಸಾಜ್ನಿಂದ ಮಗುಗೆ ತುಂಬ ಲಾಭಗಳಿದೆ. ಚೆನ್ನಾಗಿ ಎಕ್ಸಸೈಸ್ ಆಗುತ್ತೆ ಮಗುಗೆ, ಅದರ ಬೆಳವಣಿಗೆ, ಅದರ ಮಸಲ್ಸು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗಾಗಿ ತುಂಬ ಹಿಂದಿನಿಂದನೂ ಆಯಿಲ್ ಮಸಾಜ್ ಮಾಡ್ತಾ ಬರ್ತಾ ಇದ್ದಾರೆ. ಬಟ್ ಈ ಆಯಿಲ್ ಮಸಾಜ್ಗೆ ಯಾವ ಎಣ್ಣೆ ಚೆನ್ನಾಗಿರುತ್ತೆ ಮಕ್ಕಳಿಗೆ ಅನ್ನೋದು ತುಂಬ ಜನದ ಪ್ರಶ್ನೆ. ಮೊದಲೆಲ್ಲ ತುಂಬ ಸಲ ಹರಳೆಣ್ಣೆ ಯೂಸ್ ಮಾಡ್ತಾಯಿದ್ರು, ಸಾಸಿವೆ ಎಣ್ಣೆ ಯೂಸ್ ಮಾಡ್ತಾಯಿದ್ರು. ತುಂಬ ಪಾಪ್ಯುಲರಾಗಿ ತೆಂಗಿನೆಣ್ಣೆ ಯೂಸ್ ಮಾಡ್ತಾರೆ. ತೆಂಗಿನೆಣ್ಣೆ ನಿಜಕ್ಕೂ ಒಳ್ಳೆಯದು. ತುಂಬಾ ಅದರಲ್ಲಿ ಪ್ರಾಪರ್ಟೀಸ್ ಇರುತ್ತೆ, ಫಂಗಲ್ ಆಗದಿರಂಗೆ, ಮಗುಗೆ ಯಾವುದಾದ್ರೂ ಸ್ಕಿನ್ ಸಮಸ್ಯೆ ಇದ್ದರೆ ಸೊ ತೆಂಗಿನ ಎಣ್ಣೆನ ಬಳಸೋದು ತುಂಬಾ ಉಪಯುಕ್ತ. ಆದರೆ ಅದರಿಂದ ಕಲರ್ ಇಂಪ್ರೂವ್ ಆಗುತ್ತಾ? ನೀವು ಕಲರ್ಗೋಸ್ಕರ ಟ್ರೈ ಮಾಡ್ತಿದ್ರೆ ಅಥವಾ ಮಗು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಕಲರ್ ಬರಲಿ ಅನ್ನೋ ಥರ ಇದ್ದರೆ ಅದಾಗುತ್ತಾ? ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ನ ನಾನಿಲ್ಲಿ ಹೇಳ್ತೀನಿ. ನನಗೆ ತೆಂಗಿನೆಣ್ಣೆ ಆಗಲಿ ಅಥವಾ ಬಾದಾಮಿ ಎಣ್ಣೆ ಆಗಲಿ ಅಷ್ಟು ಚೆನ್ನಾಗಿ ಸೂಟ್ ಆಗಲಿಲ್ಲ ನಮ್ಮ ಪಾಪುಗೆ. ನಾನು ಹಾಗಾಗಿ ಯಾವ ಎಣ್ಣೆ ಯೂಸ್ ಮಾಡಿದೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ತೆಂಗಿನೆಣ್ಣೆ ಯಾಕೆ ಬೇಡ ಅಂತಂದರೆ, ಹೇಳಿದ್ನಲ್ಲ, ತುಂಬ ಒಳ್ಳೆ ಚೆನ್ನಾಗಿದ್ರೂ ಕಲರ್ ಏನು ಅಷ್ಟು ಇಂಪ್ರೂವ್ ಆಗೋದಿಲ್ಲ. ಇನ್ನು ಬಾದಾಮಿ ಎಣ್ಣೆ ಯಾಕೆ ಅಂದರೆ, ನಮ್ಮಲ್ಲೇನು ಬಾದಾಮಿ ಡ್ರೈ ಫ್ರೂಟು ಅದ್ರ ರೇಟ್ ಜಾಸ್ತಿ, ಅದನ್ನ ಹೋಗಿ ಪ್ಯೂರಾಗಿ ಹಾಕಿಸ್ಕೊಂಬರ್ತೀವಿ, ಅದ್ರ ತುಂಬ ಕಾಸ್ಟ್ಲಿ. ತುಂಬ ಸಲ ನಾವು ತುಂಬ ದುಡ್ಡು ಖರ್ಚು ಮಾಡ್ತೀವಿ ಅಂದ ಮಾತ್ರಕ್ಕೆ ಅದು ನಮ್ಮ ಮಗುಗೆ ಸೂಟ್ ಆಗಬೇಕು, ಅದು ಚೆನ್ನಾಗಿರಬೇಕು, ಅದ್ರ ರಿಸಲ್ಟು ಅಂತ ಹೇಳಕ್ಕೆ ಬರೋದಿಲ್ಲ. ಸೊ ಬಾದಾಮಿ ಎಣ್ಣೆ ನಾನು ಕೂಡ ಯೂಸ್ ಮಾಡಿದ್ರೆ, ಬಟ್ ಅದು ಇನ್ನೂ ಕಪ್ಪಾಗ್ತಾ ಹೋಯಿತು ಮಗುದು ಸ್ಕಿನ್ನು. ನಮ್ಮ ಮಗುಗೆ ಅದು ಸೂಟ್ ಆಗಿಲ್ಲ, ಕೆಲವು ಮಕ್ಕಳಿಗೆ ಸೂಟ್ ಆಗ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಜಾಸ್ತಿ ಕ್ವಾಂಟಿಟಿಯಲ್ಲಿ ತರಿಸ್ಕೋಬೇಡಿ, ಕಮ್ಮಿ ಕ್ವಾಂಟಿಟಿಯಲ್ಲಿ ತರಿಸ್ಕೊಂಡು ಮಗುಗೆ ಒಂದು 4-5 ದಿನನಾದರೂ ಯೂಸ್ ಮಾಡಿ ಮಸಾಜ್ ಮಾಡಿ ನೋಡಿ ಸ್ಕಿನ್ ಯಾವ ಥರ ಅನ್ನಿಸ್ತಿದೆ ಅಂತ. ಸೊ ಅದ್ರ ಮೇಲೆ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಥಿಂಗು, ಮಗು ಬೆಳ್ಳಗಾಗಬೇಕು. ಬೆಳ್ಳಗೆ ಅನ್ನೋದು ನಿಮ್ಮ ಅಭಿಪ್ರಾಯ. ಎಷ್ಟು ಕಲರ್ ಇದ್ದರೆ ಬೆಳ್ಳಗೆ, ಎಷ್ಟು ಕಲರ್ ಇದ್ದರೆ ಕಪ್ಪಗೆ ಅನ್ನೋದು ನಿಮ್ಮ ಒಂದು ಒಪಿನಿಯನ್ ಮೇಲೆ ಡಿಪೆಂಡ್ ಆಗುತ್ತೆ. ನನ್ನ ಒಂದು ಅಭಿಪ್ರಾಯ ಏನಂದರೆ, ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಮಗು ಕಲರ್ ಹಂಗಾದ್ರೆ ಬೆಳ್ಳಗೆ ಆಗೋದೇ ಇಲ್ವಾ, ಮತ್ತೇನಕ್ಕೆ ನೀವು ವೀಡಿಯೋ ಮಾಡಿ? ಇಲ್ಲ, ಆಗುತ್ತೆ ಮಗು. ನನ್ನ ಮಗುಗೆ ಕಲರ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಹಾಗಾಗಿಯೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ಏನಂದರೆ, ಮುಖ್ಯವಾಗಿ ಎಣ್ಣೆ ಆಯ್ಕೆ ಚೆನ್ನಾಗಿರಬೇಕು. ನಿಮ್ಮ ಮಗುಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೀವು ಬಳಸೋದು ತುಂಬಾ ಒಳ್ಳೆಯದು. ನಾನು ಯಾವ ಎಣ್ಣೆ ಬಳಸಿದೆ ಅಂದರೆ olive oil. So olive oil ನಮ್ಮ ಕಲ್ಚರಿಗೆ ಬಂದು ಸುಮಾರು ವರ್ಷವೇ ಆಯಿತು. ಡಯಟಲ್ಲಿ ಅದನ್ನು ವೆಯ್ಟ್ ಲಾಸ್ಗೆ, ಹಾರ್ಟ್ಗೆ ಒಳ್ಳೆಯದು ಅನ್ನೋ ಥರ ಬಳಸ್ತಾನೇ ಇದ್ದೀವಿ. ಅದು ಸ್ಕಿನ್ ಆ್ಯಂಡ್ ಹೇರ್ಗೂ ಕೂಡ ಒಳ್ಳೆಯದು, ಎಸ್ಪೆಷಲಿ ಮಕ್ಕಳಿಗೆ. ಸೊ ನಾನು ಈ ಬ್ರ್ಯಾಂಡ್ ಎಣ್ಣೆನ ಬಳಸ್ತೀನಿ. ತುಂಬ ಏನು ನಾನು ರಿಸರ್ಚ್ ಮಾಡಲಿಲ್ಲ. ಇದು ಈಸಿಯಾಗಿ ಆನ್ಲೈನಲ್ಲಿ ನಿಮಗೆ ಅಥವಾ ಮೆಡಿಕಲ್ ಶಾಪ್ಸಲ್ಲೂ ಸಿಗುತ್ತೆ. ನಾನು ಲಿಂಕ್ ಸಹ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಇದು ರೇಟು ತುಂಬ ಕಾಸ್ಟ್ಲಿ ಇಲ್ಲ, ಹಂಗಂತ ತುಂಬ ಕಡಿಮೆ ಅಂತಲೂ ಹೇಳೋಕ್ಕಾಗಲ್ಲ, ಮಿಡಿಲಲ್ಲಿ ಇದೆ, ಒಂದು 500 ಹಂಗಿದೆ. ನೀವು ಫಸ್ಟು 200 mlನ ತೊಗೊಂಡು ಟ್ರೈ ಮಾಡಿ ನೋಡಿ. ಆಲಿವ್ ಆಯಿಲ್ ತುಂಬಾ ಒಳ್ಳೆಯದು. ಗ್ರೀಕ್ ಕಲ್ಚರಲ್ಲಿ ಇದನ್ನು ಈ ಆಲಿವ್ ಮರ ಇರುತ್ತಲ್ಲ, ಅದನ್ನು ದೇವ್ರ ಸಮಾನ ಅಂತ ಹೇಳ್ತಾರೆ, ದೇವ್ರ ಮರ ಅಂತ. ಅದ್ರ ಕಾಯಿಂದ ಬರೋ ಬೀಜದಿಂದ ಇದನ್ನು ಎಣ್ಣೆ ಮಾಡ್ತಾರೆ. ತುಂಬಾ ಒಳ್ಳೆ ಪ್ರಾಪರ್ಟೀಸ್ ಇದೆ. ತುಂಬ ಜನ ಗೊತ್ತು ಆಲಿವ್ ಆಯಿಲ್ ಒಳ್ಳೆಯದು ಅಂತ. ಎಸ್ಪೆಷಲಿ ಮಗುವಿನ ಸ್ಕಿನ್ ಟೋನ್ ಇಂಪ್ರೂವ್ ಆಗೋದಕ್ಕೆ ಕೂಡ ತುಂಬಾ ಚೆನ್ನಾಗಿದೆ. ನಮ್ಮ ಪಾಪು ಅಂತೂ ಹೇಳಬೇಕು ಅಂದರೆ ಒಂದು 5-6 ಟೋನು. ಸೊ ನೀವಿಲ್ಲಿ ವೀಡಿಯೋದಲ್ಲಿ ನೋಡ್ತಿದ್ರಲ್ಲ, ನಮ್ಮ ತಾಯಿ ಮಸಾಜ್ ಮಾಡ್ತಿರೋದು. ನಮ್ಮ ಹುಟ್ಟಿದಾಗ ನಮ್ಮ ಪಾಪುನೂ ಸ್ವಲ್ಪ ಕಪ್ಪೆ ಇತ್ತು. ಸೊ ಈಗಿರೋದಕ್ಕೂ ಆಗಿದ್ದಿದ್ದಕ್ಕೂ ತುಂಬಾ ವ್ಯತ್ಯಾಸ ಇದೆ. ನಮ್ಮ ಮಗುಗೆ ಆಲಿವ್ ಆಯಿಲ್ ತುಂಬ ಚೆನ್ನಾಗಿ ಆಗಿ ಬಂತು. ಸೊ ತುಂಬ ಮಕ್ಕಳಿಗೆ ನಾನೇ ಸಜೆಸ್ಟ್ ಮಾಡ್ತಾಯಿದ್ದೀನಿ, ತೆಂಗಿನೆಣ್ಣೆ ಬಾದಾಮಿ ಎಣ್ಣೆಗಿಂತ ಆಲಿವ್ ಆಯಿಲ್ ಯೂಸ್ ಮಾಡಿ. ತುಂಬಾ ಸ್ಕಿನ್ ಅದ್ರ ಏನಂದರೆ ಸ್ಕಿನ್ದು ಸ್ಟ್ರಕ್ಚರ್ ಕೂಡ ತುಂಬ ಚೆನ್ನಾಗಿದೆ. ಕಲರ್ ಮಾತ್ರ ಅಲ್ಲ, ಕಲರ್ ತುಂಬ ಅಬ್ಸೆಷನ್ ಬೇಡ, ತುಂಬ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಹೆಲ್ದಿಯಾಗಿ ಸೇಫರ್ ಸೈಜ್ ಯೂಸ್ ಮಾಡಿ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಖಂಡಿತ ಯೂಸ್ ಮಾಡಬೇಡಿ. ಕೆಲವು ಮಕ್ಳಿಗೆ ತೆಂಗಿನೆಣ್ಣೆ ಚೆನ್ನಾಗಾಗಿ ಬರ್ಬೋದು, ಕೆಲವ್ರಿಗೆ ಬಾದಾಮಿ ಎಣ್ಣೆ ಚೆನ್ನಾಗಾಗಿ ಬರ್ಬೋದು. ಸೊ ನಿಮ್ಮ ಮಗುಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ಬಳಸಿ. ನಾನಂತೂ ಆಲಿವ್ ಆಯಿಲ್ನ ಹೈಲಿ ರೆಕಮೆಂಡ್ ಮಾಡ್ತೀನಿ, because it's really good. ನಮ್ಮ ಮಗು ತುಂಬಾ ಇಂಪ್ರೂವ್ ಆಗಿದೆ. ನಾನು ಅದನ್ನು ಸ್ವೇರ್ ಮಾಡಿ ಹೇಳ್ತಾ ಇದ್ದೀನಿ. ಮಗು ಕಲರ್ ಹುಟ್ಟಿದಾಗ ಕಪ್ಪಗಿತ್ತು ಅಂತಲ್ಲ, ಒಂದು ಟೋನಲ್ಲಿ ಇದ್ಲು ಅವಳು. ಬಟ್ ಈಗ ಮಗುಗೆ ಒಂದು 7 ತಿಂಗಳಾಗಿದೆ. ನಾನು ಕಂಟಿನ್ಯೂಸ್ ಆಗಿ ತರಿಸ್ತಾ ಇದ್ದೀನಿ. ಈಗ ನೀವು ನೋಡ್ತಿರೋ ಆಯಿಲ್ ಬಾಟಲು ಸೆಕೆಂಡ್ ಒನ್ನು. ಈಗ ದೊಡ್ಡದು ತರಿಸಿದ್ದೀನಿ, ಮುಂಚೆ ಚಿಕ್ಕದು ತರಿಸಿದ್ದೆ. ಸೊ ಎಣ್ಣೆ ತುಂಬ ಚೆನ್ನಾಗಾಗಿ ಬಂದಿದೆ, ಸ್ಕಿನ್ ಟೋನ್ ತುಂಬಾ ಇಂಪ್ರೂವ್ ಆಗಿದೆ. I highly recommend ಮಾಡ್ತೀನಿ ಈ ಆಯಿಲ್ನ. ಆ್ಯಂಡ್ ಈ ಥರ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಅಥವಾ ಇನ್ಯಾರಿಗೋ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂದರೆ ಶೇರ್ ಮಾಡಿ, ಅಥವಾ ಇದೇ ಥರ ಮತ್ತೆ ಇನ್ನೊಂದಷ್ಟು ಇನ್ಫಾರ್ಮೇಟಿವ್ ವೀಡಿಯೋಗಳ್ನ ನಮ್ಮ ಚಾನಲ್ ಬರೋದನ್ನು ನೀವು ಮಿಸ್ ಮಾಡ್ಕೋಬಾರ್ದು ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Thank you for watching.